मर गए लोग जो।
ಹಿಂದೂಗಳ ಮೇಲೆ ಕಾಂಗ್ರೆಸ್ ನಾಯಕರಿಗೆ ಅದೇನು ಕೋಪವೋ ಗೊತ್ತಿಲ್ಲ. ಕಾಂಗ್ರೆಸ್ ಭದ್ರಕೋಟೆ ಅಮೇಥಿಯಲ್ಲಿ ಗಾಂಧಿ ಪರಿವಾರದ ಕೃಪಾ ಕಟಾಕ್ಷದಿಂದ ಗೆದ್ದು ಬಂದ ಕಿಶೋರಿ ಲಾಲ್ ಇವತ್ತು ಹಿಂದೂಗಳನ್ನ ಅವಮಾನಿಸಿದ್ರು. ಕುಂಭದಲ್ಲಿ ಮೃತಪಟ್ಟವರಿಗೆ ಸಂತಾಪ ಹೇಳೋ ಬದಲು ಹಲ್ಲು ಕಿಸಿಯುತ್ತಿದ್ರು.
सबसे पहले मैं कुंभ में मारे हुए मर गए लोग जो स्टैम्पेड में मर गए लोग जो स्टैम्पेड में।
ಹಿಂದೂಗಳ ಭಾವನೆಯೇ ಇವರಿಗೆ ಬಂಡವಾಳ. ಕುಂಭಮೇಳದ ಹೆಸರಿನಲ್ಲಿ ಅಮಾಯಕರಿಗೆ ಮೋಸ ಮಾಡಲಾಗ್ತಿದೆ. ಹೌದು, ಗೂಗಲ್ನಲ್ಲಿ ಕುಂಭಮೇಳದ ಟೂರ್ ಅಂತ ಸರ್ಚ್ ಮಾಡೋರನ್ನ ಟಾರ್ಗೆಟ್ ಮಾಡಿ ಮೋಸ ಮಾಡಲಾಗ್ತಿದೆ. ಬೆಂಗಳೂರಿನ ಜ್ಞಾನಭಾರತಿ ನಿವಾಸಿಯೊಬ್ಬರು ಕುಂಭಮೇಳಕ್ಕೆ ಹೋಗಲು ಪ್ಲಾನ್ ಮಾಡಿದ್ರು. ಹೇಗೆ ಹೋಗುವುದು ಅಂತ ಗೂಗಲ್ ಸರ್ಚ್ ಮಾಡಿದ್ರು. ಕೆಲ ಸಮಯದ ನಂತರ ಅಪರಿಚಿತ ನಂಬರ್ನಿಂದ ಕರೆ ಬಂತು. ಸುಬ್ರಹ್ಮಣ್ಯ ಟೂರ್ ಕಂಪನಿಯಿಂದ ಅಂತ ಆ ವ್ಯಕ್ತಿ ಹೇಳ್ಕೊಂಡ. ವಾಟ್ಸ್ಆಪ್ನಲ್ಲಿ ಟ್ರಿಪ್ ಪ್ಲಾನ್ ಲಿಂಕ್ ಕಳಿಸಿದ್ದ. ಆತನ ಮಾತು ನಂಬಿ 64,000 ಫೋನ್ ಪೇ ಮಾಡ್ತಿದ್ದಂತೆಯೇ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಜನರೇ ಎಚ್ಚರದಿಂದಿರಿ. ಕೆಲವರು ನಮ್ಮ ಧರ್ಮವನ್ನ ಅವಮಾನಿಸುತ್ತಾರೆ, ಇನ್ನು ಕೆಲವರು ಅದೇ ಧರ್ಮದ ಹೆಸರಲ್ಲಿ ಮೋಸ ಮಾಡುತ್ತಿದ್ದಾರೆ. Bureau report, Republic Kannada.
मर गए लोग जो।
ಹಿಂದೂಗಳ ಮೇಲೆ ಕಾಂಗ್ರೆಸ್ ನಾಯಕರಿಗೆ ಅದೇನು ಕೋಪವೋ ಗೊತ್ತಿಲ್ಲ. ಕಾಂಗ್ರೆಸ್ ಭದ್ರಕೋಟೆ ಅಮೇಥಿಯಲ್ಲಿ ಗಾಂಧಿ ಪರಿವಾರದ ಕೃಪಾ ಕಟಾಕ್ಷದಿಂದ ಗೆದ್ದು ಬಂದ ಕಿಶೋರಿ ಲಾಲ್ ಇವತ್ತು ಹಿಂದೂಗಳನ್ನ ಅವಮಾನಿಸಿದ್ರು. ಕುಂಭದಲ್ಲಿ ಮೃತಪಟ್ಟವರಿಗೆ ಸಂತಾಪ ಹೇಳೋ ಬದಲು ಹಲ್ಲು ಕಿಸಿಯುತ್ತಿದ್ರು.
सबसे पहले मैं कुंभ में मारे हुए मर गए लोग जो स्टैम्पेड में मर गए लोग जो स्टैम्पेड में।
ಹಿಂದೂಗಳ ಭಾವನೆಯೇ ಇವರಿಗೆ ಬಂಡವಾಳ. ಕುಂಭಮೇಳದ ಹೆಸರಿನಲ್ಲಿ ಅಮಾಯಕರಿಗೆ ಮೋಸ ಮಾಡಲಾಗ್ತಿದೆ. ಹೌದು, ಗೂಗಲ್ನಲ್ಲಿ ಕುಂಭಮೇಳದ ಟೂರ್ ಅಂತ ಸರ್ಚ್ ಮಾಡೋರನ್ನ ಟಾರ್ಗೆಟ್ ಮಾಡಿ ಮೋಸ ಮಾಡಲಾಗ್ತಿದೆ. ಬೆಂಗಳೂರಿನ ಜ್ಞಾನಭಾರತಿ ನಿವಾಸಿಯೊಬ್ಬರು ಕುಂಭಮೇಳಕ್ಕೆ ಹೋಗಲು ಪ್ಲಾನ್ ಮಾಡಿದ್ರು. ಹೇಗೆ ಹೋಗುವುದು ಅಂತ ಗೂಗಲ್ ಸರ್ಚ್ ಮಾಡಿದ್ರು. ಕೆಲ ಸಮಯದ ನಂತರ ಅಪರಿಚಿತ ನಂಬರ್ನಿಂದ ಕರೆ ಬಂತು. ಸುಬ್ರಹ್ಮಣ್ಯ ಟೂರ್ ಕಂಪನಿಯಿಂದ ಅಂತ ಆ ವ್ಯಕ್ತಿ ಹೇಳ್ಕೊಂಡ. ವಾಟ್ಸ್ಆಪ್ನಲ್ಲಿ ಟ್ರಿಪ್ ಪ್ಲಾನ್ ಲಿಂಕ್ ಕಳಿಸಿದ್ದ. ಆತನ ಮಾತು ನಂಬಿ 64,000 ಫೋನ್ ಪೇ ಮಾಡ್ತಿದ್ದಂತೆಯೇ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಜನರೇ ಎಚ್ಚರದಿಂದಿರಿ. ಕೆಲವರು ನಮ್ಮ ಧರ್ಮವನ್ನ ಅವಮಾನಿಸುತ್ತಾರೆ, ಇನ್ನು ಕೆಲವರು ಅದೇ ಧರ್ಮದ ಹೆಸರಲ್ಲಿ ಮೋಸ ಮಾಡುತ್ತಿದ್ದಾರೆ. Bureau report, Republic Kannada.
मर गए लोग जो।
ಹಿಂದೂಗಳ ಮೇಲೆ ಕಾಂಗ್ರೆಸ್ ನಾಯಕರಿಗೆ ಅದೇನು ಕೋಪವೋ ಗೊತ್ತಿಲ್ಲ. ಕಾಂಗ್ರೆಸ್ ಭದ್ರಕೋಟೆ ಅಮೇಥಿಯಲ್ಲಿ ಗಾಂಧಿ ಪರಿವಾರದ ಕೃಪಾ ಕಟಾಕ್ಷದಿಂದ ಗೆದ್ದು ಬಂದ ಕಿಶೋರಿ ಲಾಲ್ ಇವತ್ತು ಹಿಂದೂಗಳನ್ನ ಅವಮಾನಿಸಿದ್ರು. ಕುಂಭದಲ್ಲಿ ಮೃತಪಟ್ಟವರಿಗೆ ಸಂತಾಪ ಹೇಳೋ ಬದಲು ಹಲ್ಲು ಕಿಸಿಯುತ್ತಿದ್ರು.
सबसे पहले मैं कुंभ में मारे हुए मर गए लोग जो स्टैम्पेड में मर गए लोग जो स्टैम्पेड में।
ಹಿಂದೂಗಳ ಭಾವನೆಯೇ ಇವರಿಗೆ ಬಂಡವಾಳ. ಕುಂಭಮೇಳದ ಹೆಸರಿನಲ್ಲಿ ಅಮಾಯಕರಿಗೆ ಮೋಸ ಮಾಡಲಾಗ್ತಿದೆ. ಹೌದು, ಗೂಗಲ್ನಲ್ಲಿ ಕುಂಭಮೇಳದ ಟೂರ್ ಅಂತ ಸರ್ಚ್ ಮಾಡೋರನ್ನ ಟಾರ್ಗೆಟ್ ಮಾಡಿ ಮೋಸ ಮಾಡಲಾಗ್ತಿದೆ. ಬೆಂಗಳೂರಿನ ಜ್ಞಾನಭಾರತಿ ನಿವಾಸಿಯೊಬ್ಬರು ಕುಂಭಮೇಳಕ್ಕೆ ಹೋಗಲು ಪ್ಲಾನ್ ಮಾಡಿದ್ರು. ಹೇಗೆ ಹೋಗುವುದು ಅಂತ ಗೂಗಲ್ ಸರ್ಚ್ ಮಾಡಿದ್ರು. ಕೆಲ ಸಮಯದ ನಂತರ ಅಪರಿಚಿತ ನಂಬರ್ನಿಂದ ಕರೆ ಬಂತು. ಸುಬ್ರಹ್ಮಣ್ಯ ಟೂರ್ ಕಂಪನಿಯಿಂದ ಅಂತ ಆ ವ್ಯಕ್ತಿ ಹೇಳ್ಕೊಂಡ. ವಾಟ್ಸ್ಆಪ್ನಲ್ಲಿ ಟ್ರಿಪ್ ಪ್ಲಾನ್ ಲಿಂಕ್ ಕಳಿಸಿದ್ದ. ಆತನ ಮಾತು ನಂಬಿ 64,000 ಫೋನ್ ಪೇ ಮಾಡ್ತಿದ್ದಂತೆಯೇ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಜನರೇ ಎಚ್ಚರದಿಂದಿರಿ. ಕೆಲವರು ನಮ್ಮ ಧರ್ಮವನ್ನ ಅವಮಾನಿಸುತ್ತಾರೆ, ಇನ್ನು ಕೆಲವರು ಅದೇ ಧರ್ಮದ ಹೆಸರಲ್ಲಿ ಮೋಸ ಮಾಡುತ್ತಿದ್ದಾರೆ. Bureau report, Republic Kannada. Google search ಮಾಡಿದ್ರು. ಕೆಲ ಸಮಯದ ನಂತರ ಅಪರಿಚಿತ ನಂಬರ್ನಿಂದ ಕರೆ ಬಂತು. ಸುಬ್ರಹ್ಮಣ್ಯ ಟೂರ್ ಕಂಪನಿಯಿಂದ ಅಂತ ಆ ವ್ಯಕ್ತಿ ಹೇಳ್ಕೊಂಡ. ವಾಟ್ಸ್ಆಪ್ನಲ್ಲಿ ಟ್ರಿಪ್ ಪ್ಲಾನ್ ಲಿಂಕ್ ಕಳಿಸಿದ್ದ. ಆತನ ಮಾತು ನಂಬಿ 64,000 ಫೋನ್ ಪೇ ಮಾಡ್ತಿದ್ದಂತೆಯೇ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಜನರೇ ಎಚ್ಚರದಿಂದಿರಿ. ಕೆಲವರು ನಮ್ಮ ಧರ್ಮವನ್ನ ಅವಮಾನಿಸುತ್ತಾರೆ, ಇನ್ನು ಕೆಲವರು ಅದೇ ಧರ್ಮದ ಹೆಸರಲ್ಲಿ ಮೋಸ ಮಾಡುತ್ತಿದ್ದಾರೆ. Bureau report, Republic Kannada.
मर गए लोग जो।
ಹಿಂದೂಗಳ ಮೇಲೆ ಕಾಂಗ್ರೆಸ್ ನಾಯಕರಿಗೆ ಅದೇನು ಕೋಪವೋ ಗೊತ್ತಿಲ್ಲ. ಕಾಂಗ್ರೆಸ್ ಭದ್ರಕೋಟೆ ಅಮೇಥಿಯಲ್ಲಿ ಗಾಂಧಿ ಪರಿವಾರದ ಕೃಪಾ ಕಟಾಕ್ಷದಿಂದ ಗೆದ್ದು ಬಂದ ಕಿಶೋರಿ ಲಾಲ್ ಇವತ್ತು ಹಿಂದೂಗಳನ್ನ ಅವಮಾನಿಸಿದ್ರು. ಕುಂಭದಲ್ಲಿ ಮೃತಪಟ್ಟವರಿಗೆ ಸಂತಾಪ ಹೇಳೋ ಬದಲು ಹಲ್ಲು ಕಿಸಿಯುತ್ತಿದ್ರು.
सबसे पहले मैं कुंभ में मारे हुए मर गए लोग जो स्टैम्पेड में मर गए लोग जो स्टैम्पेड में।
ಹಿಂದೂಗಳ ಭಾವನೆಯೇ ಇವರಿಗೆ ಬಂಡವಾಳ. ಕುಂಭಮೇಳದ ಹೆಸರಿನಲ್ಲಿ ಅಮಾಯಕರಿಗೆ ಮೋಸ ಮಾಡಲಾಗ್ತಿದೆ. ಹೌದು, ಗೂಗಲ್ನಲ್ಲಿ ಕುಂಭಮೇಳದ ಟೂರ್ ಅಂತ ಸರ್ಚ್ ಮಾಡೋರನ್ನ ಟಾರ್ಗೆಟ್ ಮಾಡಿ ಮೋಸ ಮಾಡಲಾಗ್ತಿದೆ. ಬೆಂಗಳೂರಿನ ಜ್ಞಾನಭಾರತಿ ನಿವಾಸಿಯೊಬ್ಬರು ಕುಂಭಮೇಳಕ್ಕೆ ಹೋಗಲು ಪ್ಲಾನ್ ಮಾಡಿದ್ರು. ಹೇಗೆ ಹೋಗುವುದು ಅಂತ ಗೂಗಲ್ ಸರ್ಚ್ ಮಾಡಿದ್ರು. ಕೆಲ ಸಮಯದ ನಂತರ ಅಪರಿಚಿತ ನಂಬರ್ನಿಂದ ಕರೆ ಬಂತು. ಸುಬ್ರಹ್ಮಣ್ಯ ಟೂರ್ ಕಂಪನಿಯಿಂದ ಅಂತ ಆ ವ್ಯಕ್ತಿ ಹೇಳ್ಕೊಂಡ. ವಾಟ್ಸ್ಆಪ್ನಲ್ಲಿ ಟ್ರಿಪ್ ಪ್ಲಾನ್ ಲಿಂಕ್ ಕಳಿಸಿದ್ದ. ಆತನ ಮಾತು ನಂಬಿ 64,000 ಫೋನ್ ಪೇ ಮಾಡ್ತಿದ್ದಂತೆಯೇ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಜನರೇ ಎಚ್ಚರದಿಂದಿರಿ. ಕೆಲವರು ನಮ್ಮ ಧರ್ಮವನ್ನ ಅವಮಾನಿಸುತ್ತಾರೆ, ಇನ್ನು ಕೆಲವರು ಅದೇ ಧರ್ಮದ ಹೆಸರಲ್ಲಿ ಮೋಸ ಮಾಡುತ್ತಿದ್ದಾರೆ. Bureau report, Republic Kannada.
मर गए लोग जो।
ಹಿಂದೂಗಳ ಮೇಲೆ ಕಾಂಗ್ರೆಸ್ ನಾಯಕರಿಗೆ ಅದೇನು ಕೋಪವೋ ಗೊತ್ತಿಲ್ಲ. ಕಾಂಗ್ರೆಸ್ ಭದ್ರಕೋಟೆ ಅಮೇಥಿಯಲ್ಲಿ ಗಾಂಧಿ ಪರಿವಾರದ ಕೃಪಾ ಕಟಾಕ್ಷದಿಂದ ಗೆದ್ದು ಬಂದ ಕಿಶೋರಿ ಲಾಲ್ ಇವತ್ತು ಹಿಂದೂಗಳನ್ನ ಅವಮಾನಿಸಿದ್ರು. ಕುಂಭದಲ್ಲಿ ಮೃತಪಟ್ಟವರಿಗೆ ಸಂತಾಪ ಹೇಳೋ ಬದಲು ಹಲ್ಲು ಕಿಸಿಯುತ್ತಿದ್ರು.
सबसे पहले मैं कुंभ में मारे हुए मर गए लोग जो स्टैम्पेड में मर गए लोग जो स्टैम्पेड में।
ಹಿಂದೂಗಳ ಭಾವನೆಯೇ ಇವರಿಗೆ ಬಂಡವಾಳ. ಕುಂಭಮೇಳದ ಹೆಸರಿನಲ್ಲಿ ಅಮಾಯಕರಿಗೆ ಮೋಸ ಮಾಡಲಾಗ್ತಿದೆ. ಹೌದು, ಗೂಗಲ್ನಲ್ಲಿ ಕುಂಭಮೇಳದ ಟೂರ್ ಅಂತ ಸರ್ಚ್ ಮಾಡೋರನ್ನ ಟಾರ್ಗೆಟ್ ಮಾಡಿ ಮೋಸ ಮಾಡಲಾಗ್ತಿದೆ. ಬೆಂಗಳೂರಿನ ಜ್ಞಾನಭಾರತಿ ನಿವಾಸಿಯೊಬ್ಬರು ಕುಂಭಮೇಳಕ್ಕೆ ಹೋಗಲು ಪ್ಲಾನ್ ಮಾಡಿದ್ರು. ಹೇಗೆ ಹೋಗುವುದು ಅಂತ ಗೂಗಲ್ ಸರ್ಚ್ ಮಾಡಿದ್ರು. ಕೆಲ ಸಮಯದ ನಂತರ ಅಪರಿಚಿತ ನಂಬರ್ನಿಂದ ಕರೆ ಬಂತು. ಸುಬ್ರಹ್ಮಣ್ಯ ಟೂರ್ ಕಂಪನಿಯಿಂದ ಅಂತ ಆ ವ್ಯಕ್ತಿ ಹೇಳ್ಕೊಂಡ. ವಾಟ್ಸ್ಆಪ್ನಲ್ಲಿ ಟ್ರಿಪ್ ಪ್ಲಾನ್ ಲಿಂಕ್ ಕಳಿಸಿದ್ದ. ಆತನ ಮಾತು ನಂಬಿ 64,000 ಫೋನ್ ಪೇ ಮಾಡ್ತಿದ್ದಂತೆಯೇ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಜನರೇ ಎಚ್ಚರದಿಂದಿರಿ. ಕೆಲವರು ನಮ್ಮ ಧರ್ಮವನ್ನ ಅವಮಾನಿಸುತ್ತಾರೆ, ಇನ್ನು ಕೆಲವರು ಅದೇ ಧರ್ಮದ ಹೆಸರಲ್ಲಿ ಮೋಸ ಮಾಡುತ್ತಿದ್ದಾರೆ. Bureau report, Republic Kannada.
मर गए लोग जो।
ಹಿಂದೂಗಳ ಮೇಲೆ ಕಾಂಗ್ರೆಸ್ ನಾಯಕರಿಗೆ ಅದೇನು ಕೋಪವೋ ಗೊತ್ತಿಲ್ಲ. ಕಾಂಗ್ರೆಸ್ ಭದ್ರಕೋಟೆ ಅಮೇಥಿಯಲ್ಲಿ ಗಾಂಧಿ ಪರಿವಾರದ ಕೃಪಾ ಕಟಾಕ್ಷದಿಂದ ಗೆದ್ದು ಬಂದ ಕಿಶೋರಿ ಲಾಲ್ ಇವತ್ತು ಹಿಂದೂಗಳನ್ನ ಅವಮಾನಿಸಿದ್ರು. ಕುಂಭದಲ್ಲಿ ಮೃತಪಟ್ಟವರಿಗೆ ಸಂತಾಪ ಹೇಳೋ ಬದಲು ಹಲ್ಲು ಕಿಸಿಯುತ್ತಿದ್ರು.
सबसे पहले मैं कुंभ में मारे हुए मर गए लोग जो स्टैम्पेड में मर गए लोग जो स्टैम्पेड में।
ಹಿಂದೂಗಳ ಭಾವನೆಯೇ ಇವರಿಗೆ ಬಂಡವಾಳ. ಕುಂಭಮೇಳದ ಹೆಸರಿನಲ್ಲಿ ಅಮಾಯಕರಿಗೆ ಮೋಸ ಮಾಡಲಾಗ್ತಿದೆ. ಹೌದು, ಗೂಗಲ್ನಲ್ಲಿ ಕುಂಭಮೇಳದ ಟೂರ್ ಅಂತ ಸರ್ಚ್ ಮಾಡೋರನ್ನ ಟಾರ್ಗೆಟ್ ಮಾಡಿ ಮೋಸ ಮಾಡಲಾಗ್ತಿದೆ. ಬೆಂಗಳೂರಿನ ಜ್ಞಾನಭಾರತಿ ನಿವಾಸಿಯೊಬ್ಬರು ಕುಂಭಮೇಳಕ್ಕೆ ಹೋಗಲು ಪ್ಲಾನ್ ಮಾಡಿದ್ರು. ಹೇಗೆ ಹೋಗುವುದು ಅಂತ ಗೂಗಲ್ ಸರ್ಚ್ ಮಾಡಿದ್ರು. ಕೆಲ ಸಮಯದ ನಂತರ ಅಪರಿಚಿತ ನಂಬರ್ನಿಂದ ಕರೆ ಬಂತು. ಸುಬ್ರಹ್ಮಣ್ಯ ಟೂರ್ ಕಂಪನಿಯಿಂದ ಅಂತ ಆ ವ್ಯಕ್ತಿ ಹೇಳ್ಕೊಂಡ. ವಾಟ್ಸ್ಆಪ್ನಲ್ಲಿ ಟ್ರಿಪ್ ಪ್ಲಾನ್ ಲಿಂಕ್ ಕಳಿಸಿದ್ದ. ಆತನ ಮಾತು ನಂಬಿ 64,000 ಫೋನ್ ಪೇ ಮಾಡ್ತಿದ್ದಂತೆಯೇ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಜನರೇ ಎಚ್ಚರದಿಂದಿರಿ. ಕೆಲವರು ನಮ್ಮ ಧರ್ಮವನ್ನ ಅವಮಾನಿಸುತ್ತಾರೆ, ಇನ್ನು ಕೆಲವರು ಅದೇ ಧರ್ಮದ ಹೆಸರಲ್ಲಿ ಮೋಸ ಮಾಡುತ್ತಿದ್ದಾರೆ. Bureau report, Republic Kannada.